ಕರ್ನಾಟಕದಲ್ಲಿ ಕ್ಯಾನ್ಸರ್ ಮತ್ತು ರಕ್ತರೋಗ ಚಿಕಿತ್ಸೆಯ ಕ್ಷೇತ್ರದಲ್ಲಿ ಮಹತ್ವದ ಮೈಲುಗಲ್ಲನ್ನು ಸ್ಥಾಪಿಸುವಂತೆ ಅಪೋಲೋ ಕ್ಯಾನ್ಸರ್ ಸೆಂಟರ್ ಎಸಿಸಿ ಬನ್ನೇರುಘಟ್ಟ ರೋಡ್ ಬೆಂಗಳೂರು ಈಗ ಅಪೋಲೋ ಸೆಲ್ಯುಲರ್ ಥೆರಪಿ ಮತ್ತು ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಅನ್ನು ಉದ್ಘಾಟಿಸಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಅಪೋಲೋ ಕ್ಯಾನ್ಸರ್ ಸೆಂಟರ್ನ ಸೀನಿಯರ್ ಕನ್ಸಲ್ಟೆಂಟ್ ಹೆಮಟಾಲಜಿ ಬಿಎಂಟಿ ಫಿಸಿಷಿಯನ್ ಮತ್ತು ಪೇಡಿಯಾಟ್ರಿಕ್ ಒಂಕಾಲಜಿ ಡಾ ನೀಮಾ ಭಟ್ ಅವರು ಕರ್ನಾಟಕದಲ್ಲಿ ಅತ್ಯಾಧುನಿಕ ಕ್ಯಾನ್ಸರ್ ಚಿಕಿತ್ಸೆಯನ್ನು ಸುಲಭ ಲಭ್ಯಗೊಳಿಸುವ ನಮ್ಮ ನಿರಂತರ ಉದ್ದೇಶದ ದಿಶೆಯಲ್ಲಿ ಇದು ಮತ್ತೊಂದು ಮಹತ್ವದ ಹೆಜ್ಜೆ ಲ್ಯುಕೇಮಿಯಾ ಲಿಂಪೋಮಾ ಮಲ್ಟಿಪಲ್ ಮೈಲೋಮಾ ಅಪ್ಲಾಸ್ಟಿಕ್ ಅನಿಮಿಯಾ ಕ್ಯಾಲ್ಸೀಮಿಯಾ ಮುಂತಾದ ಸಂಕೀರ್ಣ ರಕ್ತರೋಗಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಈ ಕೇಂದ್ರ ಸೇವೆ ಸಲ್ಲಿಸಲಿದೆ ಇಲ್ಲಿ ಅನುಭವಿ ಹೆಮಟಾಲಜಿಸ್ಟ್ಗಳು ಒಂಕಾಲಜಿಸ್ಟ್ಗಳು ಸೋಂಕು ತಜ್ಞರು ಮತ್ತು ಕ್ರಿಟಿಕಲ್ ಕೇರ್ ತಜ್ಞರ ತಂಡವು ರೋಗನಿರ್ಣಯದಿಂದ ಟ್ರಾನ್ಸ್ಪ್ಲಾಂಟ್ ನಂತರದ ವಾಪಸಾತಿವರೆಗಿನ ಸಮಗ್ರ ಚಿಕಿತ್ಸೆಯನ್ನು ಒದಗಿಸುತ್ತಾರೆ ಈ ಕೇಂದ್ರದ ಮೂಲಕ ರೋಗಿಗಳ ಚಿಕಿತ್ಸೆಯ ಫಲಿತಾಂಶ ಮತ್ತು ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ನಾವು ಉದ್ದೇಶಿಸಿದ್ದೇವೆ ಎಂದರು ಈ ಸಂದರ್ಭದಲ್ಲಿ ಮಾತನಾಡಿದ ಅಪೋಲೋ ಕ್ಯಾನ್ಸರ್ ಸೆಂಟರ್ ಹಿರಿಯ ಸಲಹೆಗಾರ ಹೆಮಟಾಲಜಿ ಬಿಎನ್ಟಿ ವೈದ್ಯರು ಮತ್ತು ಪೀಡಿಯಾಟ್ರಿಕ್ ಒಂಕೋಲಜಿ ಡಾ ನೀಮಾ ಭಟ್ ಅವರು ಕರ್ನಾಟಕದಲ್ಲಿ ಅತ್ಯಾಧುನಿಕ ಕ್ಯಾನ್ಸರ್ ಚಿಕಿತ್ಸೆಯನ್ನು ಹೆಚ್ಚು ಮುಟ್ಟುವಂತೆ ಮಾಡುವ ನಮ್ಮ ನಿರಂತರ ಧ್ಯೇಯದತ್ತ ಇದು ಮತ್ತೊಂದು ಮಹತ್ವದ ಹೆಜ್ಜೆ ಲ್ಯುಕೇಮಿಯಾ ಲಿಂಪೋಮಾ ಮಲ್ಟಿಪಲ್ ಮೈಲೋಮಾ ಅಪ್ಲಾಸ್ಟಿಕ್ ಅನಿಮಿಯಾ ಕ್ಯಾಲಸಿಮಿಯಾ ಮತ್ತು ಇತರ ಸಂಕೀರ್ಣ ರಕ್ತ ರೋಗಗಳಿಗೆ ಟ್ರಾನ್ಸ್ಪ್ಲಾಂಟ್ ಅಗತ್ಯವಿರುವ ರೋಗಿಗಳಿಗೆ ಈ ಹೊಸ ಕೇಂದ್ರ ಸೇವೆ ಸಲ್ಲಿಸುತ್ತದೆ ಇಲ್ಲಿ ಅನುಭವಿ ಹೆಮಟಾಲಜಿಸ್ಟ್ಗಳು ಓನ್ಕೋಲಾಜಿಸ್ಟ್ಗಳು ಸೋಂಕು ತಜ್ಞರು ಮತ್ತು ಕ್ರಿಟಿಕಲ್ ಕೇರ್ ತಜ್ಞರ ತಂಡವು ರೋಗನಿರ್ಣಯದಿಂದ ಟ್ರಾನ್ಸ್ಪ್ಲಾಂಟ್ ನಂತರದ ಪುನರ್ವಸತಿವರೆಗಿನ ನಿರಂತರ ಚಿಕಿತ್ಸೆಯನ್ನು ಒದಗಿಸಲಿದೆ ಎಂದರು ಬೆಂಗಳೂರಿನ ಸೀನಿಯರ್ ಮತ್ತು ಲೀಡ್ ಕನ್ಸಲ್ಟೆಂಟ್ ಮೆಡಿಕಲ್ ಒಂಕಾಲಜಿ ಪ್ರೊ ರಾ ವಿಜಯ್ ಅಗರ್ವಾಲ್ ಅವರು ಕ್ಯಾನ್ಸರ್ ಚಿಕಿತ್ಸೆಯ ಭವಿಷ್ಯ ದೇಹದ ಸ್ವಂತ ಕೋಶಗಳನ್ನು ಬಳಸಿಕೊಂಡು ರೋಗದಿಂದ ಹೋರಾಡುವುದರಲ್ಲಿದೆ ಈ ಕೇಂದ್ರದ ಸ್ಥಾಪನೆಯೊಂದಿಗೆ ನಾವು ಅತ್ಯಾಧುನಿಕ ಸಂಶೋಧನೆ ಕ್ಲಿನಿಕಲ್ ಪರಿಣತಿ ಮತ್ತು ಸಹಾನುಭೂತಿಯುತ ಚಿಕಿತ್ಸೆಯನ್ನು ಒಂದಾಗಿ ಸೇರಿಸುವ ಪರಿಸರವನ್ನು ರಚಿಸುತ್ತಿದ್ದೇವೆ ಕೇವಲ ಟ್ರಾನ್ಸ್ಪ್ಲಾಂಟ್ ಮಾಡುವುದು ಮಾತ್ರವಲ್ಲ ಕ್ಯಾನ್ಸರ್ ಮತ್ತು ಕ್ಯಾನ್ಸರ್ ರಹಿತ ಸ್ಥಿತಿಗಳೆರಡರಲ್ಲೂ ಫಲಿತಾಂಶಗಳನ್ನು ಬದಲಾಯಿಸುವ ಅತ್ಯಾಧುನಿಕ ಸೆಲ್ಯುಲರ್ ಚಿಕಿತ್ಸೆಗಳನ್ನು ಅಭಿವೃದ್ಧಿಪಡಿಸುವುದು ನಮ್ಮ ಗುರಿಗೆ ಎಂದರು ಅಪೋಲೋ ಆಸ್ಪತ್ರೆಯ ಕರ್ನಾಟಕ ಪ್ರದೇಶದ ಸಿಒ ಅಕ್ಷಯ್ ಓಲಟಿ ಅವರು ಈ ಆಧುನಿಕ ಕೇಂದ್ರದ ಉದ್ಘಾಟನೆಯು ಕರ್ನಾಟಕದ ಆರೋಗ್ಯ ಸೌಕರ್ಯಗಳನ್ನು ಹೆಚ್ಚು ಮೇಲ್ಮಟ್ಟಕ್ಕೇರಿಸುವ ನಮ್ಮ ಕೇಂದ್ರೀಕರಣದ ಸಾಕ್ಷಿ ಈ ಸೌಲಭ್ಯದ ಮೂಲಕ ರಾಜ್ಯದ ರೋಗಿಗಳಿಗೆ ಸಂಕೀರ್ಣ ಹೆಮಟಾಲಜಿ ಮತ್ತು ಟ್ರಾನ್ಸ್ಪ್ಲಾಂಟ್ ಸೇವೆಗಳನ್ನು ಹೆಚ್ಚು ಪ್ರವೇಶಿಸುವಂತೆ ಮಾಡಲು ನಾವು ಉದ್ದೇಶಿಸಿದ್ದೇವೆ ಎಂದು ತಿಳಿಸಿದರು ಡಾಕ್ಟರ್ ಆದಿತ್ಯ ಮುರಳಿ ಐಮ್ ಸೀನಿಯರ್ ಕನ್ಸಲ್ಟೆಂಟ್ ಇನ್ ಮೆಡಿಕಲ್ ಮೆಡಿಕಲ್ಕಾಲಜಿ ಅಟ್ ಅಪೋಲೋ ಹಾಸ್ಪಿಟಲ್ಸ್ ಬೆಂಗಳೂರು ಇವತ್ತು ನಾವೆಲ್ಲ ಸೇರಿರೋದು ಫಾರ್ ದ ಲಾಂಚ್ ಆಫ್ ಅಪೋಲೋ ಟ್ರಾನ್ಸ್ ಸೆಲ್ಯುಲಾರ್ ಆ್ಯಂಡ್ ಟ್ರಾನ್ಸ್ಪ್ಲಾಂಟೇಷನ್ ಪ್ರೋಗ್ರಾಮ್ ವಿಚ್ ಅಪೋಲೋ ಸೆಲ್ಯುಲಾರ್ ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ ದಿಸ್ ಈಸ್ ಅ ಸ್ಟೇಟ್ ಆಫ್ ದಿ ಆರ್ಟ್ ಫೆಸಿಲಿಟಿ which can provide the most advanced treatment for blood and blood related cancers in the form of car t cell therapy bone marrow transplantation be it autologous allogenic and haplogenic transplants we are also one of the few facilities in the country who are able to do across the board multidisciplinary treatment of these kind of diseases to make sure the outcomes are good thank you Today is a very, very big day because we have launched something called as the bone marrow transplant unit. And not only that, along with that, we have also launched the state of the art cellular therapies. Now, cellular therapies is a big, big name because it includes everything. It is including the autologous, the allogenic stem cell transplant, and also the CAR T cell therapy. So, this wide range of facilities being offered at Apollo brings uh, brings these state of art facility towards our society because there are many, many many indications and very few hospitals have everything all in one at one place so in this way i'm sure apollo is going to reach your home soon thank you so much thank you